ಏ ಏಳ ಲಕ್ಷ್ಮಣನ ಹಿಡಿಯಾಕತ್ತ ನಾವು ಹೊಂಟ್ರ ಆ ಮಗ ನಮಗ ಎದುರಾಗಾಕ ಚಾಲೂ ಮಾಡಿದಾನಲ್ಲೋ ಮಾರಯ್ಯ, ನನಗ ಅಂಜಿಕ್ ಬರ ಐತಿ.
ನಮಗಷ್ಟಲ್ಲೂ ಆ ಬ್ರಿಟಿಷ್ ಸರ್ಕಾರಕ್ಕೂ ಸವಾಲಾಕಿ ಹೋಗ್ಯಾನ. ಅಲ್ಲ, ಮುದೋಳ, ಜಮಖಂಡಿ, ಬಾಗಲಕೋಟೆ ಎಲ್ಲ ಊರಿಗೆ ದೊಡ್ಡ ದೊಡ್ಡ ಶ್ರೀಮಂತರ ಮನಿ ದರೋಡಿ ಮಾಡಿ
ಹಾ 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 ಹಾ
ಬಡ್ರಿಗೆ ಹಚ್ಚಾಕತ್ಯಾನ. ಗಂಡಸ್ತನ ಇದ್ರ ನಾನು ಹಿಡ್ರಿ ಅಂತ ಹೇಳಿ ಗ್ವಾಡಿಗೆ ಚೀಟಿ ಅಂಟಿಸಿ ಹೋಗ್ಯಾನ ತಾವ.
ತಪ್ಪ ಅವಂದಲ್ಲೋ, ಸರ್ಕಾರದವ್ರು ತಪ್ಪು ಮಾಡ್ಯಾರ.
ಅಲ್ಲ,
ಲಕ್ಷ್ಮಣನ ಹಿಡಿದು ಕೊಟ್ಟವ್ರಿಗೆ ಎರಡು ಹಳಿ ಜಾಗೀರ ಐದು ಸಾವಿರ ರೂಪಾಯಿ ಬಹುಮಾನ ಕೊಡ್ತೀವಂತ ಎಲ್ಲಿ ಬೇಕಾದಲ್ಲಿ ಬೋರ್ಡ್ ಹಚ್ಚಿ ಪ್ರಚಾರ ಮಾಡಿದಾರ. ಗುಜ್ಜರು ಮನೆಗೂ ಬೋರ್ಡ್ ಹಚ್ಚಿ.
ಹಂಗಾರ ಹಿಂಗ್ ಮಾಡೋಣ. ಏ ಹನ್ನೊಂದ ಹಿಂಗ್ ಮಾಡೋಣ.
ಹೆಂಗ?
ಈ ಕಣ್ಣಾಗ ಎಣ್ಣೆ ಹಾಕೊಂಡ ಈ ಡ್ಯೂಟಿ ಮಾಡೋಕ್ಕಿಂತ ಇದಕ್ಕೆ ರಾಜೀನಾಮೆ ನೀಡಿ ಅವನು ಹಿಡಿದು ಕೊಟ್ಟ ಆ ಐದು ಸಾವಿರ ರೂಪಾಯಿ ನಾವ ತಗೊಂಡ ನೀ ಎರಡುವರೆ ಸಾವಿರ ನಾ ಎರಡುವರೆ ಸಾವಿರ ಪಾಲ ಹಚ್ಕೊಳೋಣ.
ಹಾ, ಬೆಳಿಗ್ಗೆ ಜಾತ್ರೆ ಆಕೈತಿಂದೇನ
ಜಾತ್ರೆ ಆಗಲಿ ಹಾಗೆ ಅಂತೆ.
ಮಗನ? ಎರಡೂವರೆ ಸಾವಿರದಾಗ ಏನ್ ಆಕೈತಿ?
ಹ್ಞೂ ಏ ಯಾರ್ನೇ
ಇಲ್ಲೇ ಇದ್ರಲ್ರಿ ಅಪ್ಪ?
ತೂ ನಿನ್ನ ಬಾಯಾಗ ಕಸ ಹಾಕಲಿ.
ಯಾಕ್ರಿ?
ಅಲ್ಲ, ಚಂದಂಗೆ ಮಾಮಾರಿ ಅದು.
ಅಯ್ಯೋ ಬಾಯಿ ತಪ್ಪು ಬಂದು ಬಿಡ್ರಿ ಮಾವಾರ.
ಹಾ ಹಾ ಹಿಂಗಣ್ಣ. ಹಾ ಇಲ್ಲ, ನಿನ್ನ ಹೆಸರೇನ?
ನನ್ನ ಹೆಸರು ಬಡಿಯವ್ರಿ.
ನಿಮ್ಮ ಅಕ್ಕನ ಹೆಸರ?
ಯಾ
ಇರವ್ರಿ.
ಹಾ ನಿಮ್ಮ ಅವ್ವನ
ನಿಮ್ಮ ಅವ್ವನ ಹೆಸರ?
ನಮ್ಮ ಅವ್ವನ ಹೆಸರು ದಯವಿಟ್ಟು ತಗೋಬಿಡ್ರಿ, ನಮ್ಮ ಅವ್ವ ಇದ್ರ ಇಲ್ಲೇ ಇಲ್ಲ.
ಇಲ್ರಿ,
ಈರವ್ವ. ಮತ್ ನಿಮ್ಮ ಅಕ್ಕನ ಹೆಸರೇನಂತೆ?
ಬಡಿಯವ್ವ.
ಎಲ್ಲಿದಾಳಕ್ ನಿಮ್ಮ ಅಕ್ಕ?
ನಮ್ಮ ಅಕ್ರ ಆಕೆ ನನಗಿಂತ ಮುಂದೆ ಬಂದಾಳ್ರಿ. ಅಲ್ಲಿ ಗಿಡದ ಬುಡಕ ಚರಿಗೆ ತುಂಬಿ ಮುಂದೆ ಇಟ್ಕೊಂಡು ಕುಂತಾಳ್ರಿ.
ಹೊಲಸು ನಾರುವಂಗ
ಗಿಡದ ಬುಡಕ್ ಕೂತಾಳು. ಚೀ ಅಪ್ಪ ಹೊಲಸ್.
ನಡ್ರಿ, ನೀವು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ನಿಮಗೂ. ಅಲ್ಲೇ ಕುಡಿದು ತಿಂದು ಬರುವಂತ್ರಂತ.
ಕುಡುದ ತಿನ್ನೋಕ್ಕಿಂತ ಮೊದಲ ನಮಗ ಜಗ್ಗುದ ಆಗ್ಬೇಕ. ಕುಡುದಿಂದ ಸಾದಾ ಊಟ ಬಗೆಹರಿಯಂಗಿಲ್ಲ.
ನಾನೇನೋ ಶುಚಿ ಅಂತ ತಿಳ್ಕೊಂಡ್ರೇನ?
ಹಾ
ನೋಡ್ರಿ, ಅಲ್ಲಿ ಬುಟ್ಟಿಯಾಗ ಮಲದ ಪಲ್ಯ ಮಾಡ್ಕೊಂಡು ಬಂದೀನಿ.
ಮಲ್ಲದ ಪಲ್ಯ.
ಆ
ಆ ಮಲ್ಲದ ಪಲ್ಯ ನನಗ್ ಕೊಡು, ಆ ಗಿಡದ ಬಡ್ಡೆ ಅಂತ ಅವನ್ ಕೊಡು.
ಇಲ್ಲ ಮಗನ, ನಿನಗೆ ಹೇಳಿದಳಕ್ಕೆ ನೀನ ಗಿಡದ ಬಡ್ಡಿ ಅಂತ ತಿನ್ನ, ನಾ ಇದನ್ನ ತಿತ್ತನ ಮಗನ.
ಇಲ್ಲ ಯವ್ವ, ಇಲ್ಲ ಬಳವತ್ತ ಹೊಸದನ್ ಹೊಸದನೈತಿ, ಅದನ್ನ ನೀ ತಿನ್ನಿದ್ ನಾ ತಿತ್ತನ.
ಇಲ್ಲ, ನಿನಗ ವೈಟ್ ಹಸೈತೆ, ಆಗಿಂದ ಹೋದ್ರಾಯ್ತಿ ಗೊತ್ತಾಗತೈತಿ ಇಲ್ಲಿ ಕೂತಾವ್ರಿಗೆಲ್ಲ ಮಗನ.
ಏ ಈ ಮಲದ ಪಲ್ಯ ಪಾಡಾಯ್ತು.
ಮಲದ ಪಲ್ಯಕ್ಕಿದ್ರ ಮೊದಲ ನಿಮ್ಮ ಅಕ್ಕನ ಕರಿ, ನಾಲ್ಕು ಮಂದಿ ಕೂಡೇ ಊಟ ಮಾಡೋನು.
ಯಾಕ ಬೇ ಅಕ್ಕ, ಬಾಳ್ ಬೇ, ಇಲ್ಲಿ ಮಾವುಗಳು ಬಂದಾರ ಕರಿಯಕತ್ತಾರ.
ನಿಮ್ಮ ಅಕ್ಕನೂ ನಿನ್ನಂಗ ಚಂದದಾಳು ಇಲ್ಲೋ?
ಏ ಎಷ್ಟೋ ತನಕ ಕುಂಡಿರ್ತಾ ಆಕಿ ಗಿಡದ ಬುಡಕ ಎಬ್ಬಸ್ಕೊಂಡ್ ಬಾಲ.
ತಡ್ರಿ.
ಹೋಗ್ ಒಂದ್ ಸ್ವಲ್ಪ ಮುಂದಕ್ಕೂ ಹೋಗಿ ಕರೆದ್ ಬರೋ.
ಯಾರ್ ನಾನು?
ಒಟ್ಟು ದೇವ್ರ ನಿಮ್ಮಿಬ್ರಿಗೂ ಪುರ್ಸತ್ತ ಕೊಟ್ಟಿಲ್ಲ ಏನಂತೀನಿ ನಾನು. ಬರ್ತಾ ತಡ್ರಿ, ಹಂಗ್ಯಾಕ್ ಮಾಡಾಕತ್ತೀರಿ?
ಒದ್ರ ಒದ್ರ.
ಯಕ್ಕ ಬೇ ಯಕ್ಕ,
ಲಗ್ ಬಾ, ಹುರುಪ್ ಎದ್ದೈತಿ.
ತಂಗಿ, ಯಾಕ ತಂಗಿ ಕರದೆ ಗಂಗವ್ವ?
ಮಾವುಗಳು ಬಂದಾರ ಬಾರ್ ಬೇ.
ಹೋಗವ್ವ, ನನಗ ನಾಚಿಕ್ ಬರಾತೈತಿ.
ಎಷ್ಟು ನಾಸ್ತಿ ಬಾರ ಕುಲಸುಬ್ಬಿ, ಅದನ್ನ ಅಲ್ಲೇ ಬಿಟ್ಟು ಬಾ.
ಬಣ್ಣ ಹೋಕೈತಿ ಅಟ್ಟಕ್ಕ.
ಏ ಈಕಿನ ಹಿರಿಯವ್ ಅಂದ್ರ ನಿಮ್ಮ ಅಕ್ಕ, ನಿಮ್ಮ ಅಕ್ಕ ಹಿರಿಯವ್ ಈಕಿನ.
ಈಕಿನ ಈಕಿನ ನಮ್ಮಕ್ಕ ಚಂದ ಅದಾಳ ಇಲ್ಲಿ, ಚಂದ ಮುಖ ತಕೊಂಡ ಬಂದಾಳ ನೋಡ್ರಿ ಆಕಿನು.
ಅಲ್ಲ, ಕಣ್ಣಾಗ ನೀರು ಬಂದು ಮುಗ್ನಾಗ ಪಾರಾಗಕ್ಕೈದ್ದುಲ್ಲ ನಿಮ್ಮ ಅಕ್ಕ ನೋಡಿ.
ನಿಮ್ಮ ಅಕ್ಕಂದ ಮೈ ಮುಟ್ರೆ ಎಲ್ಲಿ ನೋಡ್ರಿ ಮೆತ್ತಗ ಹತ್ತೋತ್. ಮೈ ಅನ್ನೋದ ಎತ್ತಿನ ಹೆಗಲ್ ಹಿಡ್ದಂಗ ಆಗತೈತಿ. ಇದೇನೋ ಹುಡುಗಿಯೋ ಏನು ಹುಡುಗೋ ನನಗ ಗೊತ್ತಾಗವತ್.
ಅಯ್ಯ ಅಲ್ಲಿ ಯಾರೋ ಬಂದ್ರಿ, ಓಡ್ರಿ ಓಡ್ರಿ ಓಡ್ರಿ.
ಜರ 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 ದಮ್ ಕೆಮ್ಮಿ ಕುಡಿ
ಯಾಕ್ರಿ
ಒಂದು ಒಗಿಲ್ಲ
ಒಗದ ಹೋಗ್ಬೇಕೇನ್ರಿ?
ಹಕ್ಕ.
ನಮ್ಮ ಗುಜ್ಜು ಸಾಹೇಬರು ಬರೋ ಮಠ ಏನಿದ್ರು ನಂದರಿ ಕಂಬಕ್ಕೆ ಬಿಗಿದು ಹೊರ್ತ ಹಾಕೋದು. ನಮ್ಮ ಗುಜ್ಜು ಸಾಹೇಬರ ಅವ್ರ ಶೇಟಾನಿ ಜೊತೆ ಕೂತು ಎಲ್ಲಿ ಅಡಿಗೆ ತಿನ್ನಕತ್ತಾರೋ ತಿನ್ಲಿ, ಯಾವಾಗ ತಿನ್ನ ಬರ್ತಾರ ಬರ್ಲಿ.
ಅರೇ ಪೈಲ್ವಾನ್, ಇವತ್ತು ನಮ್ದು ಮನೆಗೆ ಹರಾಮ್ ಕೋರ್ ಲಕ್ಷ್ಮಿಯ ದರೋಡೆಗೆ ಬರ್ತೀನಂತ ಚೀಟಿ ಬರ್ದು ತಾರೀಖ್ ಇವತ್ತೇ. ಬರ್ಲಿ ಬರ್ಲಿ ಆ ಬೇಕೂಪ್ ಕಾ ಬಚ್ಚ ನನ್ನ ಮಗ. ನಮ್ದು ಸಂಪತ್ತು ನಮ್ದು ಹೆಣ ಅಂದ್ರೆ ಹರಾಮ್ದಿ ಅಂತ ತಿಳ್ಕೊಂಡ ಅವನು ಬದ್ಮಾಸ್ಕೋ ನನ್ನ ಮಗ.
ಸೇಠ್ ಸಾಹೇಬ್ರ, ಆ ಲಕ್ಷ್ಮಿಯಾಗಿನೂ ಗೊತ್ತಿಲ್ಲ ಈ ಸೇಠ್ ಸಾಹೇಬ್ರ ಅಂತಾಕ ಇಂಥ ಪೈಲ್ವಾನ ಅದಾನ ಅಂತ ಹೇಳಿ.
ಅಕಸ್ಮಾತ್ ಅವಂಗ ಏನಾರ ಗೊತ್ತಾಗಿತ್ತಂದ್ರ ನಿಮ್ಮ ಮನೆಗೆ ಚೀಟಿ ಹಚ್ಚುದಲ್ರಿ ಸೇಠ್ ಸಾಹೇಬ್ರ. ನಿಮ್ಮ ಮನೆ ಕಡೆ ನಿಮ್ಮ ಸಂಪತ್ತಕ್ಕ ಹೊಳ್ಳೆ ನೋಡ್ತಿರ್ಕಿಲ್ಲ ಆ ಮಗ ಲಕ್ಷ್ಮಿಯ. ಬರ್ಲಿ ಆ ಮಗನ ಕೈಯ ಕಾಲ ಮುರಿದ ಅವನ ಕೈಯ ಕೊಡ್ತಾನ.
ಅರೇ ಪೈಲ್ವಾನ್, ಇವತ್ತು ನೀನು ಕುಡಿಬಾರ್ದು. ಕುಡ್ದಿ ಬಿಟ್ಟಿ ಅಂದ್ರೆ ಮಲಗಿಕೊಂಡು ಬಿಡ್ತೀಯ. ಹೋಗಿ ಆ ಬಾಳಪ್ಪ ಜೋಂಡಿ ಬಾಳಪ್ಪ ಜೋಂಡಿ ಬಾಳಪ್ಪನ ಎಳ್ಕೊಂಡು ಬರ್ಬೇಕು. ನಮ್ದು ಬಡ್ಡಿ ಅಸಲ ಎಲ್ಲ ಕಂಬಕ್ಕ ಕಟ್ಟಿ ಬಡದು ವಸೂಲಿ ಮಾಡ್ಬೇಕು ಅವನು. ನಮ್ದು ಹಣ ಅಂದ್ರೆ ಹರಾಮ್ದಿ ಬಿದ್ದ ಅವನ್ ತಿಳ್ಕೊಂಡ ಮಗ. ಹೋಗು ಹೋಗು, ಅವನನ್ನು ಎಳ್ಕೊಂಡು ಬಾ. ನಮ್ಮ ಹೆಣ ಒಯ್ಯುವಾಗ ನಕ್ಕ ಕಿಲಿ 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 ಮಾಡ್ಕೊತ ಹೋಗ ಮಕ್ಳು. ಈಗ ಕೊಡ್ಬೇಕಾದ್ರೆ ಈ ಅಂತ ಬರ್ತಾವ. ಹೋಗು ಹೋಗು, ಈಗ ಹೋಗಿ ಆ ಜೋಂಡಿ ಬಾಳಪ್ಪನ ಎಳ್ಕೊಂಡು ಬಾ ಹೋಗು.
ಶೇಟ್ ಸಾಹೇಬ್ರ, ನೀವು ಹೇಳಿದಂಗ ಆ ದೊಂಡಿ ಬಾಳಪ್ಪನ ಎಳ್ಕೊಂಡ್ ಬಂದ ಕಂಬಕ್ಕೆ ಕಟ್ಟಿ ಸಣ್ಣಂಗೆ ನಾದ ನಿಮ್ಮ ಬಡ್ಡಿ ನಿಮ್ಮ ಹೆಣ ಎಲ್ಲ ವಸೂಲಿ ಮಾಡ್ತಾನ. ಆದ್ರ ಹೋಗು ಖರ್ಚು ಸ್ವಲ್ಪ ಕೊಟ್ಟು ಬಿಡ್ರಲ್ಲ.
ಅರೇ ಪೈಲ್ವಾನ್, ಈ ಸದ್ದ ನನ್ನ ಹತ್ರ ಒಂದು ದಮಡಿನೂ ಇಲ್ಲ, ಒಂದು ಪೈಯಾನೂ ಇಲ್ಲ. ಈಗ ಹೋಗಿ ಆ ಬಾಳಪ್ಪನ ಎಳ್ಕೊಂಡು ಬಾ. ಆಮ್ಯಾಲ ಅವನ ಬಡದ ನಂತರ ನಿನಗ ದುಡ್ಡು ಕೊಡ್ತೀನಿ. ಹೋಗು ಹೋಗು ಹೋಗು
ಶೇಟ್ ಸಾಹೇಬ್ರ, ಅವನು ಒದ್ದ ವಸೂಲಿ ಮಾಡಿದ ನಂತರ ನನಗೆ ನೀವು ಕೊಡಬೇಕು, ಅವನು ಎಳ್ಕೊಂಡ ಬರ್ತಾನ.
ಹೋಗು ಹೋಗು, ಕರ್ಕೊಂಡ್ ಬಾ ಮಂಗ್ಯಾಕೆ ಮಗಂದು. ಅಲ್ಲ, ಆ ಬೇಕುಪ್ಕ ಲಕ್ಷ್ಮಿಯ ನಮ್ದು ಸಂಪತ್ತು, ನಮ್ದು ಬಂಗಾರ ಬೆಳ್ಳಿ ಎಲ್ಲ ನೋಡಿ ಹೊಟ್ಟಿ ಕಿಚ್ಚ ಪಡ್ತಾವ್. ಬದ್ಮಾಸ್ಕೋ ಬಚ್ಚೆ, ಬ್ಯಾಡ್ರಕ ಬಚ್ಚೆ. ಅಲ್ಲ, ನಮ್ದು ಸಂಪತ್ತು ಅಂದ್ರೆ ದರೋಡೆ ಮಾಡ್ಕೊಂಡು ಹೋಗ್ಬೇಕಂತ ಮಾಡಿದಾನ ಬ್ಯಾಡ್ರಕ ಬಚ್ಚೆ. ಅಲ್ಲ, ನಾವು ಇಷ್ಟು ಬುದ್ಧಿ ಇಲ್ಲ ಅಂದಿದ್ರೆ ನಾವು ಮೊದ್ಲ ಮಾರ್ವಾಡ್ ಜನ. ಇಷ್ಟು ಬುದ್ಧಿ ಇಲ್ಲ ಅಂದಿದ್ರೆ ನಮ್ ದೇಶ ಬಿಟ್ಟು ಬಂದ ಇಲ್ಲಿ ಇಷ್ಟು ಗಳಿಸ್ತಾ ಇದ್ದಿದ್ದಿಲ್ಲ. ಬರ್ಲಿ ಬರ್ಲಿ, ನಾವು ಬೆಳಗಾವ್ ಪೊಲೀಸ್ ಸ್ಟೇಷನ್ಗೆ ರಿಪೋರ್ಟ್ ಮಾಡ್ತಾವ್. ಆ ರಿಸರ್ವ್ ಪೊಲೀಸ ಬಂದ ಈ ಮಗನ ಜಾಡ್ ಜಾಡ್ಸಿ ಜಾಡ್ ಜಾಡ್ಸಿ ಒದಿತಾವ್. ನಾವು ಬರ್ಲಿ ಮಗ, ನಮ್ದು ಹಣ ಸಂಪತ್ತು ಬೆಳ್ಳಿ ಬಂಗಾರ ಎಲ್ಲ ಮ್ಯಾಲಿನ ಮಹಡಿಯೊಳಗ ಟೇಜ್ರಿ ಕೀಲಿ ಹಾಕಿ ಕೀಲಿ ಕಿಶಾಲಿ ಇಟ್ಕೊಂಡ್ ಬಂದಾವ್. ಬಾತು ಬರ್ಲಿ ಬರ್ಲಿ ಲಕ್ಷ್ಮಿಯ ಮಗ, ಅವು ನಮ್ಮ ಹಣ ಹೆಂಗ್ ಹೋಯ್ತ ನೋಡ್ತೀನಿ ನಾನು. ಅರೇ ಮಾರೋ, ಏ ಪೈಲ್ವಾನ್ ಮಾರೋ ಮಾರೋ ಫುಲ್ ಮಾರೋ, ಏ ಪೈಲ್ವಾನ್ ಮಾರೋ ಫುಲ್ ಮಾರೋ, ನಮ್ದು ಹಣ ಹೋಯ್ತಾನು.
ಏ ಶೇಟ್ ಸಾಹೇಬ್ರ, ನಿಮ್ಮ ಬಡ್ಡಿ ಗಂಟ ಕೊಡು ಮಟ ಸಣ್ಣಂಗೆ ನಾದಿ ಬಿಡ್ತೀನಿ ಬದಮಾಸ್ಕ ಬಚ್ಚಾಕೋ.
ಹೊಡಿಬೇಡ್ರಿ ಅಪ್ಪ,
ಮಾರೋ ಮಾರೋ ಫುಲ್ ಮಾರೋ ಬದ್ಮಾಸ್ಕೋ ಬಚ್ಚೆ.
ಹೊಡಿಬೇಡ್ರಿ ಅಪ್ಪ, ಹೊಡಿಬೇಡ್ರಿ.
ಈ ಸಲ ಬರಗಾಲ ಬಿದ್ದಿದ್ರಿಂದ ಭೂಮಿ ತಾಯಿಂದ ಕಾಳ ಕಡಿ ಸಿಕ್ಕಿಲ್ಲ, ಹಿಂಗಾಗಿ ನಿಮ್ಮ ದುಡ್ಡು ಕೊಡಾಕಾಗಿಲ್ರಿ ಅಪ್ಪ. ಇದೊಂದು ವರ್ಷ ತಡ್ರಿ, ಮುಂದಿನ ವರ್ಷ ಏನಾರ ಮಾಡಿ ಕೊಡ್ತೀನಿ ರೀ ಅಪ್ಪ.
ಅರೇ ಬೇಕೂಪ್ ಕಾ ಬಚ್ಚೆ, ಇದೊಂದು ವರ್ಷ ಮುಂದು ವರ್ಷ ಮುಂದು ವರ್ಷ ಅಂತ ಹೇಳಿ ಏನ್ ಮುಂದಿನ ವರ್ಷ ಕರಿ ಬದ್ನಿಕಾಯಿ ಕೊಡ್ತಿ? ಅಲ್ಲ, ನಮ್ದು ಹಣ ಬಡ್ಡಿ ಎಲ್ಲ ಇವತ್ತು ಕೊಡ್ಬೇಕು, ಇಲ್ಲ ಅಂದ್ರ ನಿಮ್ದು ಮನಿ ಬರೆದು ಕೊಡ್ಬೇಕು. ಬೇಕೂಪ್ ಕಾ ಬಚ್ಚೆ.
ಇರೋದು ಇರೋದೊಂದು ಮನಿ ಯಪ್ಪ, ಸಣ್ಣ ಸಣ್ಣ ಮಕ್ಕಳ ನಾನು ಹೆಂಡ್ತಿ ಬಾಣತಿ ಅವ್ರನ್ನೆಲ್ಲ ಕಟ್ಕೊಂಡು ಬಿಸಿಲ ನಿಲ್ಬೇಕಾಗ್ತೈತ್ರಿ ಯಪ್ಪ.
ಅರೇ ಅರೇ ಬೇಕೂಪ್ ಕಾ ಬಚ್ಚೆ ಬಾಳೆಯಪ್ಪ, ನಮ್ ನಿಮ್ದು ಹೆಂಡತಿ ಬಾಣ್ತಿ ಇದ್ರೆ ನಾವೇನ್ ಮಾಡೋದು? ನಮ್ದು ಹೆಂಡತಿ ಬಾಣ್ತಿ ಅದಾವ್, ಅದೆಲ್ಲ ನಮಗೂ ಬೇಕಾಗಿಲ್ಲ. ಈಗೂ ನಮ್ದು ಹೆಣ ಕೊಡ್ಬೇಕು, ಇಲ್ಲ ಅಂದ್ರೆ ಪೈಲ್ವಾನ್ ಮಾರೋ ಜಾಸ್ತಿ ಮಾರೋ ಬದ್ಮಾಸ್ಕೋ ಬಚ್ಚೆ,
ಹೊಡಿಬೇಡ್ರಿ ಯಪ್ಪ, ಹೊಡಿಬೇಡ್ರಿ ಯಪ್ಪ, ಹೊಡಿಬೇಡ್ರಿ,
ಮಾರೋ ಮಾರೋ ಬೇಕೂಪ್ ಕಾ ಬಚ್ಚೆ,
ಹೊಡಿಬೇಡ್ರಿ ಯಪ್ಪ, ಹೊಡಿಬೇಡ್ರಿ.
ಮಾರೋ ಮಾರೋ. ಏ ಪೈಲ್ವಾನ್ ನಿಲ್ಬೇಡ, ಮಾರೋ ಮಾರೋ ಬದ್ಮಾಸ್ ಕೆ ಬಚ್ಚೆ. ನಮ್ದು ಹಣ ಒಯ್ಯೋಗ ಕಿಲಿ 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 ನಕ್ಕೋತ್ ಬರ್ತಾ ಕೊಡು ಈಗ ಬೇಕೂಪ್ ಕಾ ಬಚ್ಚೆ.
ಶೇಟ್ ಸಾಹೇಬ್ರ, ಇವನು ಮೈಯಾನ ಹಸಿನ ಆರಿಲ್ಲ, ಇವನ್ ಇನ್ನೂ ಒದ್ದ ಕೆಶಿಂದ ವಸೂಲಿ ಮಾಡೇ ಬಿಡ್ತಾನ.
ಮಾಡು ಮಾಡು, ಬೆಳಿಗ್ಗೆ ನೈಟಿ ಹೊಡೆಸ್ ಮಾಡು. ಅಯೇ ಸಾಹೇಬ್ ಅಯೇ ಸಾಹೇಬ್, ಬೈಟೆ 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 ಬೈಟೆ.
ಏಯ್, ಕೊಂಡ್ರದು ನಿಲ್ಲೋದು ಆಮೇಲೆ. ಇವನ್ ಯಾರು?
ಇವಂದು ಸಾಬ್, ಇವಂದು ನಮ್ದು ಪೈಲ್ವಾನು ಇದ್ದೇನೆ ಸಾಬ್. ಬೈಲರ್ ಕೋಳಿ ತಿಂದು ಓಟಿ ಕುಡ್ದು ಫುಲ್ ಪೈಲ್ವಾನ್ ಮೆಸಿದು ಪ ಸಾಬ್.
ಏ ಸೇಠ್ಜಿ, ಅವನ್ಯಾಕೆ ಬಿಡೈತಿಯೋ?
ಅವನು ಸಾಬ್ ನಮ್ದು ಹತ್ರ ಸಾಲ ಹೋದಾನ್ ಸಾಬ್, ಅದಕ್ಕೆ ಆ ಕಂಬಕ್ ಕಟ್ಟಿ ಬಡ್ಯಾಕತ್ತೀವಿ ಸಾಬ್.
ಏನು ಸಾಲ ಕೊಟ್ಟವರಿಗೆಲ್ಲ ಕಟ್ಟಿ ಬಿಡ್ಯಾಕ ಈ ಕಂಬ ಇಟ್ಟು ಏನು ನೀನು?
ಹೌದು ಸಾಬ್, ಈ ರೀತಿ ಕಂಬಕ್ ಕಟ್ಟಿ ಬಡದ್ರೇನೆ ನಮ್ದು ಹೆಣ ಬಡ್ಡಿ ಸಂಪತ್ತು ವಸೂಲಿ ಆಗ್ತಾವ್ ಸಾಬ್.
ಏ ಸರ್ಜಿ, ಬೆಚ್ಚವನಣ. ಏ ಸರ್ಜಿ, ನೀನು ಆ ಸಿಂಧೂರ ಲಕ್ಷ್ಮಣ ನನ್ನ ಮನೆಗೆ ಕ ದರುಡಿಗೆ ಬರ್ತಾನಂತ ಬೋರ್ಡ್ ಹಚ್ಚಾನು. ನನ್ನ ಮನೆಗೆ ನೀವು ಬಂದೋಬಸ್ತಿಗೆ ಬರ್ಬೇಕಂತೂ ಬೆಳಗಾವಿ ಪೊಲೀಸ್ ಅಧಿಕಾರಿಗಳಿಗೆ ನೀನು ರಿಪೋರ್ಟ್ ಮಾಡಿದಿ. ಆ ಪ್ರಕಾರ ನಮ್ಮನ್ನು ಕಳಿಸಿದ್ದಾರೆ.
ಹೌದು ಹೌದು,
ನೀನೇನು ಹೆದರಬೇಡ, ನೀನ್ ನಿನ್ನ ಹಣ ನಾವು ಜೋಪಾನ ಮಾಡ್ತೀವಿ.
ಹಾ ಅಚ್ಚಾ ಹುವಾ ಸಾಬ್, ಹಾ ಅಚ್ಚಾ ಹುವಾ ಸಾಬ್, ಅಚ್ಚಾ ಹುವಾ ಸಾಬ್.
ಇರಲಿ, ನೀನು ಗಳಿಸಿದ ಸಂಪತ್ತು ಎಲ್ಲ ಇಟ್ಟಿದ್ಯೋ?
ಅರೇ ಸಾಬ್, ಬಾಯಿಲಿ ಬಾಯಿಲಿ, ನಮ್ದು ಎಲ್ಲಾ ಸಂಪತ್ತು ನೀನು ಯಾರಿಗೂ ಹೇಳಕ್ ಹೋಗ್ಬೇಡ. ಅಲ್ಲಿ ಮೇಲೆ ಮಡಿ ಇದೆಯಲ್ಲ, ಮೇಲಿನ ಮಡಿಯಲ್ಲಿ ಟೇಜ್ರಿಯಲ್ಲಿ ಬೆಳ್ಳಿ ಬಂಗಾರ ಕೆಜಿ ಗಂಟ್ಲೆ ಇದೆ ಸಾಬ್. ಟೇಜ್ರಿಯಲ್ಲಿ ಕೀಲಿ ಹಾಕಿ ಕೀಲಿ ಇಲ್ಲೇ ಇಟ್ಕೊಂಡಿದ್ದು ಸಾಬ್.
ಬಾ ಚಲೋ ಮಾಡಿ ಸೇಠ್ಜಿ, ಬಾ ಚಲೋ ಮಾಡಿದೆ. ನಾವು ಒಳಗ್ ಕುಂಡಿರ್ತೇವೆ.
ಹಾ ಹಾ,
ಆ ಸಿಂಧೂರ್ ಲಕ್ಷ್ಮಣ ಬಂದಂದ್ರ ನಮಗ್ ಒಳಗ್ ಬಂದು ಸೂಚನೆ ಕೊಡು.
ಅಚ್ಚಾ ಹುವಾ ಸಾಬ್, ಅಚ್ಚಾ ಹುವಾ,
ಆ ಬದ್ಮಾಸ್ಗೆ ಗುಂಡು ಹಾಕ್ಬಿಡ್ತೇವೆ.
ಅಚ್ಚಾ ಹುವಾ ಸಾಬ್, ಅಚ್ಚಾ ಹುವಾ. ಆ ಬೇಕುಪ್ಕ ಬಚ್ಚೆ ನನ್ನ ಮಗ ಬರ್ಲಿ, ಅವ ನಮ್ಮ ಸಂಪತ್ತಿನೆಲ್ಲ ದೋಚ್ಕೊಂಡು ಹೋಗ್ಬೇಕಂತ ಮಾಡ್ಯಾನ. ಬರ್ಲಿ ಬರ್ಲಿ ಮಗ.
ಏ, ನಿನ್ನ ಹೆಸರೇನು?
ನನ್ನ ಹೆಸರು ಬಾಳಪ್ಪ ರೀ.
ಇವನ ಕಡೆಯಿಂದ ಎಷ್ಟು ಸಾಲ ತೆಗೆದುಕೊಂಡಿ?
ಮಗಳ ಮದುವೆಗೆ ಅಂತೇಳಿ ನಾಲ್ಕು ಇಪ್ಪತ್ತೈದು ರೂಪಾಯಿ ತಗೊಂಡ್ರಿ.
ಎಷ್ಟು ವರ್ಷ ಆಯ್ತು?
ಐದು ವರ್ಷ ಆಯ್ತ್ರಿ.
ಬಡ್ಡಿ ಎಷ್ಟು ಕೊಟ್ರಿ?
ಒಂದ್ ಇಪ್ಪತ್ತೈದು ರೂಪಾಯಿ ಕೊಟ್ಟೇನ್ರಿ. ಇದೊಂದು ವರ್ಷ ತಡ್ರಿ, ಹಣ ಕೊಡು ಇಲ್ಲ ಮನಿ ತಾಬ ಕೊಡು ಅನ್ನಕತ್ಯಾರ್ರಿ ಯಪ್ಪ. ಸಣ್ಣ ಸಣ್ಣ ಮಕ್ಕಳ ನಾನು ಹೇತಿ ಹತ್ತು ದಿನದ ಹಸಿ ಬಾಣ್ತಿ, ಮನಿ ಕಸ್ಕೋಬ್ಯಾಡ್ರಿ ಯಪ್ಪ.
ಮೊದಲು ಒಯ್ಯೋಗಪ್ಪ.
ಇರ್ಲಿ
ಅವ್ರನ್ನೆಲ್ಲ ಕಟ್ಕೊಂಡ ನಾ ಬಿಸಿಲ ನಿಲ್ಬೇಕಾಗ್ತೈತ್ರಿ ಯಪ್ಪ. ಅಂದ್ರ ಕಂಬ ಕಟ್ಟಿ ಹೊಡ್ಯಾಕತ್ಯಾರ್ರಿ ಯಪ್ಪ. ನಿಮ್ಮ ಕಾಲ ಹಿಡ್ದು.
ಇರ್ಲಿ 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 ಇರ್ಲಿ. ಸಾಲ ಮಾಡುವಾಗ ತಿಳಿಲಿಲ್ಲ. ಏಯ್ ನೀನು ಇಲ್ಲೇ ಕೊಂಡ್ರು. ಏಯ್ ಸಡ್ಜಿ, ಇವನು ಬಿಡಬೇಡ. ಏಯ್ ಪೈಲ್ವಾನ್, ನೀನು ಇಲ್ಲೇ ಇರು. ಏ ಹುಡುಗಿ, ನೀನು ಇಲ್ಲೇ ಇರು. ಗಂಡಸರು ಕಿಶೆದಾಗ ಕೈ ಇಟ್ಟು ಕಳು ಮಾಡ್ತಿ. ನಿನ್ನ ಬೆಳಗಾವಿಗೆ ಹೋದ ಬ ಮೈ ಸುಡು ನೀರು ಮುಗಿತು ನೋಡ. ಏಯ್ ಸಡ್ಜಿ, ಬಾಯ್ಲೆ ಬಾಯ್ಲೆ.
ಅರೆ ಸಾಹೇಬ್,
ಈ ಹುಡುಗಿದಳ ಭಾಳ ಕಳ್ಳಿ ಅಂದ್ರೆ ಭಾಳ ಕಳ್ಳಿದಾಳ. ಹೆಣ್ಣು ಮಕ್ಕಳ ಮುಗುನ್ಯಾನ ನತ್ತ ಕದಿತಾಳ ನತ್ತ.
ಅರೇ ಇಷ್ಟು ಸಣ್ಣದು ಲಡ್ಕಿ ಇಷ್ಟು ಬೆರ್ಕಿ ಹೈ.
ಏಯ್ ಪೊಲೀಸರ ನಡ್ರಿ ಒಳಗ. ಏಯ್ ಸಡ್ಜಿ, ನಿನ್ನ ಕೀಲಿಕಾಯಿ ಕಳು ಮಾಡ್ಯಾಳ, ಹುಷಾರಾಗಿ ಇಟ್ಕೋ, ಇಲ್ಲ ಅಂದ್ರೆ ನನ್ನ ಕೈಯಾಗ ಕೊಡಿಲಿ.
ಅಚ್ಚ ಹುವಾ ಸಾಬ್, ತಗೊಳ್ಳಿ ಸಾಬ್. <laughs> ಅರೇ ಲಡ್ಕಿ, ನಿಮ್ದು ಊರು ಯಾವುದು?
ಮೊಣಕಾಲ್ ಮುರಿ
ನಿಮ್ದು ಹೆಸರು?
ಬಡಿಯವ್ರಿ.
ಅಯ್ಯಯ್ಯ,
ನಾ ಏನು ತಪ್ಪು ಮಾಡಿಲ್ರಿ, ನಾನು ಸುಮ್ ಸುಮ್ಮನೆ ಹೇಳ್ಕೊಂಡು ಬಂದಾರ. ಇದು ಅಲ್ಲ ಬೆಳಗಾವ್ ಕರ್ಕೊಂಡು ಹೋಗ್ತೀರಿ ಅನ್ನಕತ್ತಾರ. ಅಲ್ಲಿ ಕರ್ಕೊಂಡು ಹೋಗಿ ಏನು ಮಾಡ್ತಾರೋ ನನಗೆ ಬಹಳ ಅಂಜಿಕೆ ಬರಕತ್ತೈತ್ರಿ.
ಆ
ಅದಕ್ಕೆ ನಾನು ನಿಮ್ಮ ಮನ್ಯಾಗ ಇಲ್ಲಿ ಇದ್ ಬಿಟ್ರೆ
<laughs> ಅರೇ ಲಡ್ಕಿ ಬಾಯ್ಲಿ, ಅವ್ರಿಗೆ ಸ್ವಲ್ಪ ರೊಕ್ಕ ಕೊಟ್ಬಿಟ್ರ ನೀನ್ ಇಲ್ಲೇ ಬಿಟ್ಟು ಹೋಗ್ತಾರ್. ಅದೇ ನಮ್ದಿ ಆಂಟಿ ಶೇಟಾಣಿ ಬಾಣ್ತಿ ಅದಾವ್ ಸಾಬ್. ಲಡ್ಕಿ, ಅವರು ಬರೋವರೆಗೆ ನಮ್ಮ ಮನೆಯಲ್ಲಿ ಅವ್ರಿಗೆಲ್ಲ ಹೇಳ್ತೀನಿ ನಾನು, ಅವ್ರಿಗೆ ನಮ್ಮ ಮನೆಯಲ್ಲಿ ಅಡಿಗೆ ಮಾಡೋದಕ್ಕೆ ಮತ್ತು ಕೆಲಸ ಮಾಡೋದಕ್ಕೆ ಯಾವ ಲಡ್ಕಿ ಇಲ್ಲ ಅಂತ ಹೇಳಿ ನಿನ್ನ ನಾವು ಇಲ್ಲೇ ಇಟ್ಕೋತಾವ್, ನೀನ್ ಯಾವುದು ತಲೆ ಕೆಡ್ಸ್ಕೋಬೇಡ.
ಅಷ್ಟು ಮಾಡಿದ್ರೆ ನಿಮಗೆ ಭಾಳ ಪುಣ್ಯ ಬರ್ತೈತಿ ನೋಡ್ರಿ.
ಹಾ ಅಚ್ಚಾ ಹುವಾ. ಅರೆ ನಿನಗೂ ಹಾ ಏನೇನ್ ಮಾಡ್ತಾವ್?
ನಿಮ್ನ ಹೆಂಡ್ತಿದೆಲ್ಲ ಮುಗಿಯೋ ಮಟ್ಟ ನಾನೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀನಿ ರೀ.
ಹಾಡುದು ಕುಣಿಯೋದು ಬರ್ತಾವ್?
ಎಲ್ಲ ಮಾಡ್ತೀನಿ, ತಲೆ ಯಾಕೆ ಕೆಡಿಸ್ಕೋತೀರಿ?
ಹಾ
ಹಂಸನೂರು ದಾಸರು ಇದ್ರೊಳಗಿದ್ದಾಗ ನಾನು ಹಾಡು ಡ್ಯಾನ್ಸ್ ಎಲ್ಲ ಕಲ್ತೀನಿ. ಈಗ ನಿಮ್ಮ ಮುಂದೆ ಮಾಡಿ ತೋರಿಸ್ಲೇನ್ರಿ?
ಏ ಅಚ್ಚ ಅಚ್ಚ, ಮಾಡು ಮಾಡು ಮಾಡು.
ನಿನಗೂ ಅದ ಬೇಕಾಗಿತ್ತು.
ಆಗಬಿಟ್ಟತಿ ನಂಬಿಕೆ ಚಾಟಿ ಆಗಬಿಟ್ಟತಿ, ಜಾನ್ಗೆ ಹೋಗ್ಬಿಟ್ಟತಿ ನಂಬಿಕೆ ಜಾನ್ಗೆ ಹೋಗ್ಬಿಟ್ಟತಿ. ಖಾನ ಪೀನ ತಿನ್ಕೊಂಡಿಲ್ಲ ನಂಬಿಕೆ, ನೀಂದ್ಗೀಂದ ಬರ್ತಾ ಇಲ್ಲ ನಂಬಿಕೆ, ಜಲ್ದಿಗೆ ಹಾಳಾಗ್ಬಿಟ್ಟತೆ, ಚಾಟಿ ಆಗಬಿಟ್ಟತೆ ನಂಬಿಕೆ ಚಾಟಿ ಆಗಬಿಟ್ಟತೆ.
ಹೌದಾ? ನಕ್ಕು ನಕ್ಕು ಜಾನ್ಗೆ ಹೋಗ್ಬಿಟ್ಟೈತೆ, ನಮ್ದಕ್ಕೆ ಜಾನ್ಗೆ ಹೋಗ್ಬಿಟ್ಟೈತೆ.
ಬಾರೆ ಹೋಗೋಣ ಪ್ರೀತಿ ಮಾಡೋಣ, ಬಾರೆ ಹೋಗೋಣ ಪ್ರೀತಿ ಮಾಡೋಣ, ಪ್ರೀತಿ ಮಾಡಿ ನಾವು ಮಕ್ಕ ನಡೆಯೋಣ, ಪ್ರೀತಿ ಮಾಡಿ ನಾವು ಮಕ್ಕ ನಡೆಯೋಣ, ಬಾರೆ ಹೋಗೋಣ ಪ್ರೀತಿ ಮಾಡೋಣ. ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬೆಳ್ಕರ ಚೆಲುವೆ, ನಿನವರ ಬೇಕೆಂದು ಬಳಿಗೆ ಬಂದ ಚೆಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬೆಳ್ಕದ ಚೆಲುವೆ, ಎಲ್ಲೆಲ್ಲಿ ನೋಡಲು ಎಲ್ಲೆಲ್ಲಿ ಕಾಯುವೆ, ಮನದಲ್ಲಿ ತುಂಬಿರುವೆ ಮನದಲ್ಲಿ ಮಣಿ ಮಾಡಿ ಆಡುವೆ, ಎಲ್ಲೆಲ್ಲಿ ನೋಡಲು ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲಿ ಮನಸೆಳೆವೆ, ಕುಣಿಯಲು ನೀನು ಕುಣಿಸಲು ನಾ ಮರೆಯುವ ಜಗವಲ್ಲೇ. ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲಿ ಮನಸೆಳೆವೆ, ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲಿ ಮನಸೆಳೆವೆ, ಮನಸೆಳೆವೆ ಮನಸೆಳೆವೆ.
ಅರೇ ಚೋರಿ, ನಮ್ದು ಬಾಣ್ತಿ ಹಣ್ತಿ ಆರ್ ತಿಂಗಳಾಗೈತಿ ಹೋಗಿ, ನಮಗೂ ಒಟ್ಟ ಮನಸ್ಸಿಗೆ ಸಮಾಧಾನ ಅನ್ನೋದಿಲ್ಲ.
ಹ್ಮ್
ಒಂದು ಜನಪದ ಹಾಡಾಕ್ ಬರ್ತಾ ಇದೀ ಲಡ್ಕಿ.
ಹಾಡು.
ಹಾ ಹೋಗಿ ಇನ್ನೊಂದು ಜನಪದ.
ಅರೇ ಅರೇ ಸಾಹೇಬ್, ಇನ್ನೊಂದು ಹಾಡ ಹಾಡೋದಕ್ಕೆ ತಯಾರಿ ಹೈ.
ನೀವು ಹಾಡ್ರಿ, ನಾ ಡ್ಯಾನ್ಸ್ ಮಾಡ್ತೀನಿ.
ಚೋಕರಿಗೆ ಪೈಸೆ ಕೊಟ್ಟು ಬಿಡ್ರಿ ಸಾಹೇಬ್ರು.
ಹಾ ಎಸ್ ಎಸ್ ಜನಪದ ಕಾ.
ಹೊಡ್ರಿ ಇನ್ನೊಂದು ಸಾಹೇಬ್. ಅರೆ ಅಭಿ ಏಕ್ ಸಾಂಗ್ ಲಕೋಜಿ.
ಹಾ
ನಡುವೂರಾಗ ಕಡದರ ಕಡಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತಿನ ಕಡೆಗಾಗಿ ಬಾರ, ನನ್ನ ಹಿಂದಿಲ್ಲ, ಗೆಳತಿ ನೋಡುನ ಮುಂದಿಲ್ಲ, ಸಜ್ಜಾಗಿ ನಿಲ್ತಿನ ನಾ ಇಲ್ದ, ಏನಕ್ಕತೆ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತೆ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆಲ್ಲ ಹತ್ತಿರ ತಿರುಗಿ ನೋಡದಾಕಿಯೇ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿಯೇ. ಹೆಣ್ಣೆಲ್ಲ ಕಟ್ಟಕೊಂಡ ಸಾಲಿಗೆ ದಿಲ್ಲ ಹೋದಾಕಿ, ಹೈಸ್ಕೂಲ ಚೂಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ, ಯಾಕ ಕಣ್ಣ ಬಿಟ್ಟ ನಮ್ಮ ಪ್ರೀತಿ ಮ್ಯಾಗ, ಆಗದ ಮದಿ ನಮ್ಮ ಮೆಲ ಗೆಳತಿ ಬಾಳ ಹಲ್ಬಲ್ಲ, ನನ್ನ ಬಾಳ ಏಳು ಅಲ್ಲದ ಆಗೈತಿ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಾ ಡ್ರೈವರ ಓ ನಿನ್ನ ಲವರ, ಏ ನಾ ಡ್ರೈವರ ನಿನ್ನ ಲವರ, ಆ ದೂರ ಆ ಗೆಳದುರ ಆ ಗೆಳದುರ ಆ ಗೆಳದುರ. ಬಾರಿ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಶಾಲೆಗೆ ಕೂತಾರ ಮಾಸ್ತರ ನಿನ್ನ ಎದೆ ಕೇಳಿರ, ಎರಡ ಚರಲ್ ನಿನ್ನ ಹತ್ತಿರ, ಏ ಮಗನ ಎರಡ ಚರಲ್ ನಿನ್ನ ಹತ್ತಿರ. ನಾ ಡ್ರೈವರ ಓ ನಿನ್ನ ಲವ್ವರ, ಏ ನಾ ಡ್ರೈವರ ನಿನ್ನ ಲವ್ವರ. ಆ ಗೆಳದುರ ಆ ಗೆಳದುರ ಲಾ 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 ಲಾ.
ಅರೆ
ಲೇ ಮಗನ ಸೆಡ್ಜಿ, ಬಡ್ಡಿ ಬಡವರನ್ನ ಮರಗಿಸಿ ಬಡ್ಡಿಗೆ ಬಡ್ಡಿ, ಚಕ್ಕರ ಬಡ್ಡಿ, ಮಹಾ ಬಡ್ಡಿ ತಿಂದು ಕೂಡಿಟ್ಟ ನಿನ್ನ ಸಂಪತ್ತು ಹೊಂಟಾಯ್ತು ನೋಡ್ಲೇ ಮಗನ. ಇವತ್ತು ನಿನ್ನ ಮನೆ ಬಿಟ್ಟ.
ಅರೇ ಸಾಹೇಬ್, ನಮ್ದು ಲಕ್ಷ್ಮಣಕ್ಕೆ ಹಿಡಿಯಾಕ್ ಬರ್ತೀನಂತ ಹೇಳಿ ನಮ್ದು ಸಂಪತ್ತಿ ಎಲ್ಲ ನೀವೇ ದೋಚ್ಕೊಂಡು ಹೊಂಟಿದ್ರಲ್ಲ ಸಾಬ್.
ಏ ಶೆಡ್ಜಿ, ನಾವು ಯಾರಂತಿದ್ದೀಯೇನೋ? ಇವು ನಮ್ಮ ಮಾವ ಸಿಂಧೂರ ಲಕ್ಷ್ಮಣ, ನಾನು ಇವನ ಅಳೆಯ ನರಸಣ್ಣ, ಇವರ ನನ್ನ ತಮ್ಮಂದಿರು ಸಾಬ್ಯ ಗೋಪಾಲ್ಯ.
ನಾನು ಇವ್ರಷ್ಟು ಮುದ್ದಿನ ತಂಗಿ ಗಂಗವ್ವ. ಲೇ ಸೇಡ್ಜಿ, ಐತಿ ಮಗಳ ನಡೂರಾಗ ನಿನ್ನ ಮಾಡ್ತ ತಡಿ ನಮ್ಮ ಮನ.
ಏ ಪೈಲ್ವಾನ್, ಕಟ್ಟಿ ಇವನ ಮಗನ ಇವನ. ಏ ಕಟ್ಟ.
ಅರೇ ರಾಮ ರಾಮ, ನಮ್ದು ಹಣ ದೋಚ್ಕೊಂಡು ಹೋಗುದಲ್ಲೇ ನಮ್ನೆ ಕಟ್ಟಿ ಬಡಿಸ್ತಾ ಇದ್ದೀ ಸಾಬ್.
ಲೇ ಶೆಡ್ಜಿ, ನಿನ್ನ ಕಟ್ಟಿ ಪಡೆದಾಗ ಗುರ್ತಾಗತ್ತಲೇ ಮಗನ, ಕಟ್ಟಿ ಪಡೆದಾಗ ಗುರ್ತಾಗತ್ತೆ ಬಡವರ ಕಷ್ಟ ಹೆಂಗಿರ್ತೈತೆ ಅನ್ನೋದು. ಲೇ ಹೊಡೆಯವನ, ಲೇ ಬಳಪ್ಪ, ಬೇಷ್ ಹೊಡಿಯ, ಬೇಷ್ ಹೊಡೆಯದಿದ್ರೆ ನಾವು ನಿನಗೆ ಹೊಡಿಬೇಕಾಯ್ತು, ಎಚ್ಚರ.
ಬ್ಯಾಡ್ರಿ ಅಪ್ಪ, ಬ್ಯಾಡ್ರಿ ಅಪ್ಪ, ನನ್ನ ಕೈಯಿಂದ ಹೊರಸ್ಬ್ಯಾಡ್ರಿ. ಸಿಂಧೂರ್ ಲಕ್ಷ್ಮಣ್ ಅಂದ್ರ ಬಡವ್ರ ಪಾಲಿನ ದೇವ್ರಿ. ಒಬ್ರ ಕಷ್ಟ ಕಣ್ಣೀಲಿ ನೋಡವಲ್ಲ, ಕಿವಿಲಿ ಕೇಳವಲ್ಲ. ಮಂದಿ ಹೆಣ್ಣು ಮಕ್ಕಳಂದ್ರ ಅಕ್ಕ ತಂಗ್ಯಾರ ಅಂತ ತಿಳ್ಕೊಂಡವ ತನಗೆ ತಿನ್ನಾಕ ಒಂದ್ ರೊಟ್ಟಿ ಕೊಟ್ಟವ್ರಿಗೆ ಬಂಗಾರದ ಗಟ್ಟಿ ಕೊಟ್ಟಾನಂತ ಜನ ಮಾತಾಡ್ದ ನಾ ಕೇಳಿದ್ದೇನ್ರಿ. ಈಗ ಕಣ್ಣಾರ ನೋಡಿ ತುಂಬಾ ಸಂತೋಷವಾಯ್ತ್ರಿ.
ಛೇ ಛೇ ಛೇ, ಬ್ಯಾಡಪ್ಪ, ನೀನು ನನ್ನ ತಂದೆ ಇದ್ದಂಗ, ನೀನು ನನ್ನ ತಂದೆ ಇದ್ದಂಗ. ನಿನ್ನಂತವರ ಬಡವರ ಆಶೀರ್ವಾದ ಇರ್ಲಪ್ಪ ಈ ಸಿಂಧೂರ್ ಲಕ್ಷ್ಮಣಗ. ನಾ ನಿನ್ನ ಕಾಲಿಗೆ ಬೀಳ್ತೇನಪ್ಪ.
ಅಂತ ದೊಡ್ಡ ಮನಸ್ಸಪ್ಪ ನಿಮ್ದು.
ಲರ್ಸ್ಯ, ನಿನ್ನ ಹರಿ ಹತ್ತಿರಿದ್ದ ಆ ಬಂಗಾರ ಗಂಟೆ ನಿನ್ಗೆ ಕೊಟ್ಟು ಬಿಡ್ಲಿ.
ಮಾವ, ಇದು ಐವತ್ತು ಸಾವಿರ ರೂಪಾಯಿ ಚೀಲ ಐತಲ್ಲ, ಇದನ್ನು ಒಬ್ಬರಿಗೆ ಕೊಡೋದು ಬೇಡ. ಈ ತರ ಹಿಂದ ತೂತು ತೆಗೆದು ಹಾದಿ ಹಿಡಿದು ಹೊತ್ಕೊಂಡು ಹೋಗಿ ಬಿಡೋಣ ಮಾವ, ಹೊತ್ಕೊಂಡು ಹೋಗಿ ಬಿಡೋಣ, ಎಲ್ಲಾರು ಆರಿಸಿಕೊಳ್ಳಲಿ.
ಏ ಸಡ್ದಿ, ಇನ್ನು ಮ್ಯಾಲ ನೀ ಬಡಗರು ಬರೋರು ಸುಪ್ ಕರ್ಸ ಬಿಟ್ಟು ಬಿಡು.
ಬಿಡ್ಲಿಲ್ಲ ಅಂದ್ರ ಮೂರ್ ತಿಂಗಳಿಗೊಮ್ಮೆ ನಿಮ್ಮ ಮನೆಗೆ ಬರ್ಬೇಕಾಗತ್ತ. ಇಟ್ಕೊಂತಿಲ್ಲ ವಲ್ಲಂತಿಲ್ಲ ಯಪ್ಪ.
ಏ ಸಡ್ದಿ, ಸಡ್ದಿ ಬರ್ಲಿ ಬಾಳಪ್ಪ, ನಡಿ ನಡಿ ಬಾಳಪ್ಪ.
ಅರೆ ಲಡ್ಕಿ ಬಹುತ್ ಬಹುತ್. ಅರೆ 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 ಬದ್ಮಾಸ್ಕೋ ಬಚ್ಚೆ ನನ್ನ ಮಗನೇ. ಅಲ್ಲೋ ಬೋಸಡಿಕೆ, ಅಲ್ಲ ಅವ್ರ ಹಣ ನಮ್ದು ಹೆಣ ಸಂಪತ್ತು ಎಲ್ಲ ದೋಚ್ಕೊಂಡು ಹೋದ್ರು. ಹಂದಿ ತಿಂದಂಗ ತಿಂದು ತಿಂದು ಈ ನಮನಿ ಇದೆಯಾ, ಅವ್ರನ್ನ ಕಸ್ಕೊಳ್ಳಕ್ಕಾಗ್ಲಿಲ್ಲೇನು ಬದ್ಮಾಸ್ಕೋ ಬಚ್ಚೆ.
ಅರೇ ಸೇಠ್ ಸಾಹೇಬ, ಹಮೆ ಕ್ಯಾ ಕರೋ ಬಾ, ಈ ಕಂಬಕ್ಕೆ ಯಾರನ್ನ ಬಿಗದ್ರ ಅವ್ರನ್ನ ದಡ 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 ಅಂತ ಹೊಡೆಯತ್ತ ನೀವ ಬೋಲ್ಯಾತ. ಅದಕ್ಕೆ ನಾವು ಈ ಕಂಬಕ್ಕೆ ಯಾರು ಕಟ್ಟರು ಆತ ನಾವು ಹೊಡೆಯವ್ರನ ರೀ.
ಚಡ್ಯಾವಯಪ್ಪ ನೀ, ನಿನ್ನ ಕೈಯಾಗ ನಮ್ದು ಹರಿದು ಹೋಗೈತಿ ಅಪ್ಪ. ನಾನು ಹಿಂಗ ಸುಮ್ಮನ ಬಿಡೋದಲ್ಲ ಲಕ್ಷ್ಮ್ಯಾ ಮಗನ. ಅಲ್ಲ, ನಾವು ಮಾರ್ವಾಡಿ ಜನ ಅದೀವಿ. ನಾವು ಒರಿಜಿನಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೀಟ್ ಕೊಟ್ಟು ಈ ನನ್ನ ಮಕ್ಕಳು ನಾವು ಒದ್ದು ಹೆಣ ಕೆಡಿಸ್ತಾವ್. ಬಾ ಅಂದರ್ ಚಲೋ, ಬೇ ಬೇ ಬೇ.
ಚಲೋ ಜಾಯಂಗೆ ಸೇಠ್ ಜಿ. ಮೊದಲು ನಿಮ್ಮ ಶೇಟನಿಗೆ ಏನು ಹೇಳಿ ಹೋಗ್ತಿರೋ ತೂತ್ಯಾ ಸಬ್ಬಿ ಲೂಟ್ಕೋ ಪೈಸಾ ಲೇಕೋ ಗಯಾ ಆತ. ನೀ ಕಂಪ್ಲೇಂಟ್ ಮಾಡು, ನಾ ಮತ್ತೆ ಯಾವ್ದಾರ ಕಂಬಕ್ಕೆ ಕಟ್ರ ರೆಡಿ ನೀಡ್ತೀನಿ ಚಾಟಿ.